ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸುಪ್ರೀತ ಲಕ್ಷ್ಮಿ ಹತ್ರ ನೀನು ಮಿಸ್ ಮಾಡ್ದ ಹಾಗೆ ಹೋಗಲೇಬೇಕು ಅಂತಾಳೆ. ಲಚ್ಚಿ ಹೋಗಬೇಕು ನೀನು ಅಂತಾಳೆ ಕೀರ್ತಿ. ಚಿಕ್ಕಮ್ಮ ಇಷ್ಟೆಲ್ಲ ಆಗಿದೆ, ನಾನೇ ಅವ್ರ ಹತ್ರ ಹೋಗಬೇಕು ಅಂತ ಎಷ್ಟು ಒಂದು ಸಲ ಟ್ರೈ ಮಾಡಿದ್ದೀನಿ, ಆದರೂ ಅವ್ರು ಮಾತಾಡಿಲ್ಲ. ಒಂದು ಸಲ ನಾನೇ ಅವ್ರ ಹತ್ರ ಗೋಗೆ ಹರಿದಿದ್ದೀನಿ, ಆಗಲೂ ಮಾತಾಡದೇ ಇರೋರು ಇವಾಗ ಈ ಥರ ಲೆಟ್ರ್ ಬರೆದು, ಅದು ಇಷ್ಟು ಇಮೋಷ್ನಲ್ ಆಗಿ ಲೆಟರ್ ಬರೆದು ಮೀಟ್ ಆಗಬೇಕು ಅಂತ ಕರೆಯೋಕೆ ಹೇಗೆ ಸಾಧ್ಯ, ಅದೇ ನನ್ನ ಪ್ರಶ್ನೆ ಅಂತಾಳೆ ಲಕ್ಷ್ಮಿ. ಅಂದರೆ ಅವನು ನಾಟಕ ಆಡ್ತಿದ್ದಾನೆ ಅಂತನಾ ಅಂತಾಳೆ ಸುಪ್ರೀತಾ. ಅಯ್ಯೋ ಹಾಗಲ್ಲ, ನನಗ್ಯಾಕೋ ಇದನ್ನು ನಂಬೋಕ್ಕಾಗ್ತಿಲ್ಲ ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ಅಯ್ಯೋ ಪೆದ್ದಿ, ಗಂಡಸರು ಹಾಗೆ ಕಣೆ, ಮೂಗಿನ ತುದಿನಲ್ಲೇ ಕೋಪ ಇರುತ್ತೆ, ನಾನು ಗಂಡಸು ಅನ್ನೋ ಸಣ್ಣ ಈಗೋ ಕೂಡ ಇರುತ್ತೆ, ಅಹಂನಲ್ಲಿ ಏನೇನೋ ಮಾತಾಡ್ಬಿಡ್ತಾರೆ, ಆಮೇಲೆ ಅಯ್ಯೋ ತಪ್ಪಾಗೋಯ್ತಲ್ಲ ಅಂತ ಅನ್ಕೋತಾರೆ, ಅದನ್ನು ಸರಿ ಮಾಡೋಕ್ಕೆ ಒದ್ದಾಡ್ತಾ ಇರ್ತಾರೆ ಅಂತಾಳೆ ಸುಪ್ರೀತಾ. ಆಗ ಕೀರ್ತಿ ನಗ್ತಾಳೆ. ನಿನಗೇನು ಅರ್ಥ ಆಯಿತು ಅಂತಾಳೆ ಸುಪ್ರೀತಾ. ಅದು ಸರಿ ತಪ್ಪು ಅಷ್ಟೇ ಅಂತಾಳೆ ಕೀರ್ತಿ. ನೋಡು ಲಕ್ಷ್ಮಿ, ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ, ಇಷ್ಟಕ್ಕೂ ನೀನು ಮೀಟ್ ಮಾಡ್ತಿರೋದು ನಿನ್ನ ಗಂಡನ ಅಂತಾಳೆ ಸುಪ್ರೀತಾ. ಚಿಕ್ಕಮ್ಮ ನನಗ್ಯಾಕೋ ಅಂತಾಳೆ ಲಕ್ಷ್ಮಿ. ಮೀಟ್ ಮಾಡೋಕ್ಕೆ ಇಷ್ಟ ಇಲ್ವಾ, ನಾನೇ ಹೋಗಿ ಅವನ ಹತ್ರ ಹೇಳ್ತೀನಿ ಲಕ್ಷ್ಮಿ ಬರಲ್ವಂತೆ ಅಂತ ಅಂತಾಳೆ ಸುಪ್ರೀತಾ. ಬೇಡ ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ಹಾಗಾದರೆ ಹೋಗ್ತೀಯ ತಾನೇ ಅಂತಾಳೆ ಸುಪ್ರೀತಾ. ಆಯಿತು ಅಂತಾಳೆ ಲಕ್ಷ್ಮಿ. ಅಯ್ಯೋ ನಾಚಿಕೆ ನೋಡು ಅಂತಾಳೆ ಸುಪ್ರೀತಾ. ಏ ಅಂತ ಕೀರ್ತಿ ಲಕ್ಷ್ಮಿನ ತಪ್ಕೋತಾಳೆ. ಈಚೆ ಅಜ್ಜಿ ವಾಷಿಂಗ್ ಮಿಷನ್ ಹತ್ರ ನಿಂತಿರ್ತಾರೆ. ಗಂಗಾ ಚಿಂಗಾರಿನ ಅಲ್ಲಿಗೆ ಕರ್ಕೊಂಡು ಬರ್ತಾಳೆ. ನೋಡು ಅಂತ ಸನ್ನೆ ಮಾಡ್ತಾಳೆ. ಏ ಸುಬ್ಬಿ, ಏನು ಅದು, ಫೋನಿಲ್ಲ ಫೋನಿಲ್ಲ ಅಂತ ಊರು ತುಂಬ ಹುಡುಕ್ತಿದ್ಯಲ್ಲ, ಫೋನನ್ನು ಬಟ್ಟೆ ಜೊತೆ ಸೇರಿಸಿ ಹಾಕಿದರೆ ನಿನಗೆಲ್ಲಿ ಫೋನ್ ಸಿಗುತ್ತೆ ಅಂತಾರೆ ಅಜ್ಜಿ. ಏನಮ್ಮ ಫೋನು ವಾಷಿಂಗ್ ಮಿಷಿನಲ್ಲಿತ್ತಾ ಅಂತಾಳೆ ಚಿಂಗಾರಿ. ಹ್ಞೂ, ವಾಷಿಂಗ್ ಮಿಷಿನಲ್ಲೇ ಇತ್ತು, ಫೋನ್ ವಾಷಿಂಗ್ ಮಿಷಿನಲ್ಲಿ ಇದ್ರಿಂದ ಕೆಟ್ಟು ನಿಂತೋಯ್ತು, ಹೊಗೆ ಬರ್ತಿದೆ ನೋಡು ಅಂತಾರೆ ಅಜ್ಜಿ. ಅವ್ವ ಇದೆಲ್ಲ ಚಾನ್ಸೇ ಇಲ್ಲವ್ವ, ನಾನು ಆ ಫೋನನ್ನು ಕಾವೇರಿ ಮೇಡಮ್ ರೂಮ್ನಾಗೆ ಚಾರ್ಜಿಗೆ ಹಾಕಿದ್ದೆ ಕಣವ್ವ, ಅದು ಆ ವಾಷಿಂಗ್ ಮಿಷನ್ಗೆ ಬರೋದಕ್ಕೆ ಹೆಂಗವ್ವ ಸಾಧ್ಯ ಅಂತಾಳೆ ಚಿಂಗಾರಿ. ಆಗ ಫೋನ್ನ ತೆಗೆದು ತೋರಿಸಿ ಅದನ್ನು ಚಿಂಗಾರಿ ಕೈಗೆ ಕೊಡ್ತಾಳೆ ಗಂಗಾ. ದೇವ್ರೇ, ಅನ್ಯಾಯವಾಗಿ ನನ್ನ ಫೋನು ವಾಷಿಂಗ್ ಮಿಷನಲ್ಲಿ ಸ್ನಾನ ಮಾಡಿಬಿಡ್ತಲ್ಲ, ಇದರಲ್ಲಿರೋ ಡಾಟಾ ಎಲ್ಲ ಏನಾಗಿದೆಯೋ ಏನೋ ಅಂತ ಚಿಂಗಾರಿ ಯೋಚನೆ ಮಾಡ್ತಾಳೆ. ಸುಬ್ಬಿ, ನೀನು ಮಾಡಿರೋ ಕೆಲಸಕ್ಕೆ ಸಂಬಳದಲ್ಲಿ ಕಟ್ ಮಾಡ್ಕೋಬೇಕಿತ್ತು, ಏನೋ ಮೊದಲನೇ ಸರ್ತಿ ತಪ್ಪು ಮಾಡಿದ್ಯಾ ಅಂತ ಸುಮ್ಮನೆ ಇದ್ದೀನಿ ಅಂತಾರೆ ಅಜ್ಜಿ. ಈ ಫೋನ್ ಹೀಗಾಗಿದೆ ಅಂತ ಕಾವೇರಿ ಮೇಡಮ್ಗೆ ಏನಾದರೂ ಗೊತ್ತಾದರೆ ಈ ಫೋನ್ಗಾಗಿರೋ ಗತಿನೇ ನನಗೂ ಮಾಡಿಬಿಡ್ತಾರೆ, ಇವರಿಗೆ ಸಂಬಳದ ಚಿಂತೆ ಅಂತ ಯೋಚನೆ ಮಾಡಿ ಚಿಂಗಾರಿ ಹಾಗೆಲ್ಲ ಮಾಡಬೇಡಿ ಕಣವ್ವ ಅಂತಾಳೆ. ಅಳೋದೆಲ್ಲ ಬೇಡ, ಇನ್ನೊಂದು ಸಲ ಹೀಗೆ ಮಾಡಿದರೆ ಸರಿ ಇರಲ್ಲ ಅಂತಾರೆ ಅಜ್ಜಿ. ಅಲ್ಲಿಂದ ಹೋಗ್ತಾರೆ. ಅಯ್ಯೋ ಸುಬ್ಬಮ್ಮ, ನಿನ್ನ ಫೋನಿಗೆ ಈ ಗತಿ ಬರಬಾರ್ದಾಗಿತ್ತು, ಬೇಜಾರು ಮಾಡ್ಕೋಬೇಡ ಸುಬ್ಬಮ್ಮ ಅಂತಾಳೆ ಗಂಗಾ. ಈ ಮನೆಯಲ್ಲಿ ನನಗೆ ಅಪೋಸಿಟಾಗಿ ಕೆಲಸ ಮಾಡ್ತಿರೋದು ಯಾರಿರ್ಬೋದು, ಪತ್ತೆ ಹಚ್ತೀನಿ, ಕಂಡು ಹಿಡಿತೀನಿ ಅಂತ ಯೋಚನೆ ಮಾಡಿ ಚಿಂಗಾರಿ ಅಲ್ಲಿಂದ ಹೋಗ್ತಾಳೆ. ಇದನ್ನೆಲ್ಲ ನಾನು ಲಕ್ಷ್ಮಿ ಅಕ್ಕಂಗೆ ಹೇಳಲೇಬೇಕು, ಇದು ಅವರಿಗೇನಾದರೂ ಸಹಾಯ ಆಗ್ಬೋದು ಅಂತ ಗಂಗಾ ಯೋಚನೆ ಮಾಡ್ತಾಳೆ. ಈಚೆ ಲಕ್ಷ್ಮಿ ಸಂಜೆ ವೈಷ್ಣವ್ ಅವರನ್ನೇನೋ ಮೀಟ್ ಮಾಡೋಕ್ಕೆ ಹೋಗ್ತೀನಿ ಅಂತ ಹೇಳಿಬಿಟ್ಟೆ, ಆದರೆ ಯಾವ ಸೀರೆ ಉಟ್ಕೊಂಡು ಹೋಗಲಿ ಅಂತ ನೋಡ್ತಾ ಇದನ್ನು ಉಟ್ಕೊಂಡು ಹೋಗ್ಲಾ ಅಂತ ಒಂದು ಸೀರೆನ ಸೆಲೆಕ್ಟ್ ಮಾಡ್ತಾಳೆ. ಆಗ ಕೀರ್ತಿ ಬಂದು ಏನು ಮಾಡ್ತಿದ್ಯಾ ಲಚ್ಚಿ ಅಂತಾಳೆ. ಸಂಜೆ ಯಾವ ಸೀರೆ ಉಟ್ಕೊಂಡು ಹೋಗೋದು ಅಂತ ನೋಡ್ತಿದ್ದೀನಿ ಅಂತಾಳೆ ಲಕ್ಷ್ಮಿ. ಲಚ್ಚಿ, ನಿನ್ನ ಟೇಸ್ಟ್ ಯಾಕೆ ಇಷ್ಟು ಬೇಡಾಗಿದೆ, ಈ ಸೀರೆ ಹಾಕ್ಕೊಂಡು ಯಾರಾದರೂ ಡಿನ್ನರ್ಗೆ ಹೋಗ್ತಾರಾ ಅಂತಾಳೆ ಕೀರ್ತಿ. ನನ್ನ ಹತ್ರ ಇರೋದು ಇದು, ಇನ್ನೂ ಒಳ್ಳೆ ಸೀರೆ ಬೇಕು ಅಂದರೆ ಅದೆಲ್ಲ ಮನೆಯಲ್ಲಿದೆ ಅಂತಾಳೆ ಲಕ್ಷ್ಮಿ. ದೊಡ್ಡ ದಡ್ಡಿ ನೀನು, ಮೂವಿ ಎಲ್ಲ ನೋಡಿಲ್ವಾ, ಹೀರೋ ಹೀರೋಯಿನ್ನ ಮೀಟ್ ಆಗುವಾಗ ಯಾವ ಥರ ಹೋಗ್ತಾರೆ ಅಂತ ಅಂತಾಳೆ ಕೀರ್ತಿ. ಅದು ಹೀರೋ ಹೀರೋಯಿನ್, ಅದಕ್ಕೂ ನನಗೂ ಏನು ಸಂಬಂಧ ಅಂತಾಳೆ ಲಕ್ಷ್ಮಿ. ಇಲ್ಲಿ ನೀನೇ ಹೀರೋಯಿನ್ ಲಚ್ಚಿ, ವೈಶ್ ಹೀರೋ, ನೀನು ಹೀರೋನ ಮೀಟ್ ಆಗೋದಕ್ಕೆ ಹೋಗ್ತಿದ್ಯಾ, ನೀವಿಬ್ಬರು ಹ್ಯಾಪಿ ಹ್ಯಾಪಿಯಾಗಿ ಇರಬೇಕಲ್ವಾ, ನೀನು ಚೆನ್ನಾಗಿ ರೆಡಿಯಾಗಿ ಹೋಗಬೇಕು, ಈ ಸಿಂಪಲ್ ಸೀರೆ ಎಲ್ಲ ಬೇಡ, ಗ್ರ್ಯಾಂಡಾಗಿ ರೆಡಿಯಾಗಬೇಕು ನೀನು ಅಂತಾಳೆ ಕೀರ್ತಿ. ಅದೆಲ್ಲ ಏನೂ ಬೇಡ, ನನಗಿಷ್ಟೇ ಸಾಕು ಅಂತಾಳೆ ಲಕ್ಷ್ಮಿ. ಆಗ ಲಕ್ಷ್ಮಿಗೆ ಕಾಲ್ ಬರುತ್ತೆ. ಗಂಗಕ್ಕ ಯಾಕೆ ಇವಾಗ ಕಾಲ್ ಮಾಡ್ತಿದ್ದಾರೆ, ಗೊಂಬೆ ಒಂದು ನಿಮಿಷ ಮಾತಾಡ್ಬಿಟ್ಟು ಬರ್ತೀನಿ ಅಂತಾಳೆ ಲಕ್ಷ್ಮಿ. ನೀನೀಗ ಫೋನಲ್ಲಿ ಮಾತಾಡೋದು ಬೇಡ, ರೆಡಿ ಆಗೋದು ಇಂಪಾರ್ಟೆಂಟ್ ಅಂತ ಕೀರ್ತಿ ಫೋನ್ ತಗೋತಾಳೆ. ಏನು ಎಮರ್ಜೆನ್ಸಿ ಇದೆಯೋ ಏನೋ ಕೊಡು ಅಂತಾಳೆ ಲಕ್ಷ್ಮಿ. ಏನೂ ಇಲ್ಲ, ಚುಪ್ ಚುಪ್ ಆಗಿ ನಾನು ನಿನ್ನ ರೆಡಿ ಮಾಡ್ತೀನಿ, ಅಲ್ಲಿ ತನಕ ಯಾವ ಫೋನು ಇಲ್ಲ ಅಂತಾಳೆ ಕೀರ್ತಿ. ಈಚೆ ಡಿನ್ನರ್ಗೆ ಎಲ್ಲ ಅರೇಂಜ್ಮೆಂಟ್ಸು ಆಗಿರುತ್ತೆ. ವೈಷ್ಣವ್ ಬಂದು ಅದನ್ನೆಲ್ಲ ನೋಡಿ, ಮಳೆ ನಿಂತು ಹೋದ್ಮೇಲೆ ಹೊನಿಯೊಂದು ಉಳಿದಿದೆ ಅನ್ನೋ ತರಹ ನಾವು ಮತ್ತೆ ಮತ್ತೆ ಎದುರಾಗ್ತಿದ್ದೀವಿ, ಎಲ್ಲ ಮುಗಿಸಿದ್ದೀನಿ ಅಂದಮೇಲೂ ಮಹಾಲಕ್ಷ್ಮಿಗೆ ಮತ್ತೆ ಮಾತಾಡೋದು ಏನೋ ಉಳ್ಕೊಂಡಿದೆ, ಎಲ್ಲ ಕಳೆದು ಹೋಗಿದೆ ಅಂದಮೇಲೂ ಮಹಾಲಕ್ಷ್ಮಿ ಪ್ರಯತ್ನ ಬಿಡ್ತಿಲ್ಲ, ಎಲ್ಲ ಸುಂದರವಾಗಿದೆ ಅನ್ನುವಷ್ಟು ಸಮಯ ಸರಿಯಾಗಿದೆಯಾ, ಮನಸ್ಸು ಸರಿಯಾಗಿದೆಯಾ, ಒಂದೂ ಗೊತ್ತಾಗ್ತಿಲ್ಲ. ಮಹಾಲಕ್ಷ್ಮಿ ಅವರು ನನ್ನ ಮೀಟ್ ಮಾಡಬೇಕು ಅಂತ ಬರ್ದಿರೋ ಲೆಟ್ರನ್ನು ಅರಗಿಸ್ಕೊಳ್ಳೋಕೆ ಆಗ್ತಿಲ್ಲ. ಅಂಥದ್ರಲ್ಲಿ ಇಷ್ಟೆಲ್ಲ ರೆಡಿ ಮಾಡಿ ಸೆಟ್ ಮಾಡಿದ್ದಾರೆ ಅಂದರೆ ಅವ್ರ ಬಗ್ಗೆ ಏನು ಅಂತ ಅಂದ್ಕೊಳ್ಳೋದು. ಒಂದೊಂದು ಸಲ ಅವರನ್ನು ನೆನೆಸ್ಕೊಂಡ್ರೆ ಅಯ್ಯೋ ಅನಿಸುತ್ತೆ, ಆದರೆ ಏನು ಮಾಡೋದು, ಈ ಪರಿಸ್ಥಿತಿಗೆಲ್ಲ ಅವರೇ ಕಾರಣ. ಇಷ್ಟೆಲ್ಲ ಟ್ರೈ ಮಾಡೋ ಬದಲು ಅವತ್ತು ಒಂದಿನ ಬಂದು ಎಲ್ಲ ಹೇಳಿದ್ರೆ ಅಂತ ವೈಷ್ಣವ್ ಲಕ್ಷ್ಮಿಗೆ ಕಾಯ್ತಾ ಇರುವಾಗ ಲಕ್ಷ್ಮಿ ರೆಡಿಯಾಗಿ ಅಲ್ಲಿಗೆ ಬರ್ತಾಳೆ. ವೈಷ್ಣವನ ನೋಡಿ ಖುಷಿಯಾಗಿ ನಾನು ಮಾತಾಡೋಕ್ಕೆ ಅಂತ ಅವ್ರ ಹತ್ರ ಹೋದಾಗಲೂ ಮಾತಾಡದೇ ಇರೋರು ನನ್ನ ಊಟಕ್ಕೆ ಕರೆದಿದ್ದಾರೆ, ಆಶ್ಚರ್ಯ, ನಾನೇನು ಮಾಮೂಲಿಯಾಗಿ ಊಟಕ್ಕೆ ಕರೆದಿದ್ದಾರೆ ಅಂದ್ಕೊಂಡೆ, ಆದರೆ ಇಲ್ಲಿ ನೋಡಿದರೆ ಸಿನಿಮಾಗಳಲ್ಲಿ ಮಾಡೋ ಥರ ಇಷ್ಟೆಲ್ಲ ಮಾಡಿದ್ದಾರೆ ಅಂದರೆ ನನ್ನ ಮನಸ್ಸು ಮರೆತು ನನ್ನ ಕ್ಷಮಿಸಿದಾರ, ಅಯ್ಯೋ ಹಾಗೊಂದಾಗ್ಬಿಟ್ರೆ ದೇವರೇ ನಿನಗೆ ನೂರೊಂದು ನಮಸ್ಕಾರ ಹಾಕ್ತೀನಿ, ಮೊದಲು ಬಂದು ಇಷ್ಟು ತಯಾರಿ ಮಾಡಿದ್ದಾರೆ ಅಂದರೆ ಮನಸ್ಸು ಪ್ರಶಾಂತವಾಗಿ ಇರುತ್ತೆ ಅಂತ ವೈಷ್ಣವ್ ಹತ್ರ ಬಂದು ಲಕ್ಷ್ಮಿ ರೀ ಅಂತ ಕರೀತಾಳೆ. ವೈಷ್ಣವ್ ಲಕ್ಷ್ಮಿನ ನೋಡಿ, ಮಹಾಲಕ್ಷ್ಮಿ ಯಾವತ್ತೂ ಅಷ್ಟೇ ಕಳೆದು ಹೋಗುವಷ್ಟು ಮುದ್ದಾಗಿದ್ದೀರಿ, ಮುಖದಲ್ಲಿ ಅದೇ ಮುಗ್ಧತೆ ಅದೇ ದೃಢತೆ, ಆದರೆ ಅಂಥದ್ರಲ್ಲಿ ಹೀಗೆಲ್ಲ ಆಗೋಕೆ ಹೇಗೆ ಸಾಧ್ಯ, ಅಥವಾ ನನಗ್ಯಾಕೆ ಈ ಥರದ ಗೊಂದಲ ಅಂತ ಯೋಚನೆ ಮಾಡ್ತಾನೆ. ಆಗ ಲಕ್ಷ್ಮಿ ಅವನ್ನ ನೋಡಿ ನಗ್ತಾಳೆ. ಅಲ್ಲೇ ಇರೋ ದೀಪಕ್ಕೆ ಕೈ ತಾಗಿ ಕೈನ ಎಳ್ಕೊತಾನೆ ವೈಷ್ಣವ್. ಲಕ್ಷ್ಮಿ ಕೈನ ಉರಿಸ್ತಾಳೆ. ಈಚೆ ಅಂಕಿತ್ ಕೀರ್ತಿ ಅಡ್ಡ ನಿಂತ್ಕೊಂಡು ಅವರಿಬ್ಬರನ್ನ ನೋಡ್ತಿರ್ತಾರೆ. ಕೀರ್ತಿ ಹೋಗಬೇಕು ಅನ್ನುವಾಗ ಇರಿ ಇರಿ ಎಲ್ಲಿ ಹೋಗ್ತಿದ್ದೀರಾ ಅಂತಾನೆ ಅಂಕಿತ್. ಅಲ್ಲೇನೋ ಪ್ರಾಬ್ಲಮ್ ಆಗಿದೆ ಅಂಕಿತ್, ವೈಶ್ ನೋಡು ಜೋರಾಗಿ ಕೂಗ್ದ ಅಂತಾಳೆ ಕೀರ್ತಿ. ಅಣ್ಣ ಕೂಗಿದ್ದು ನನಗೂ ಕೇಳಿಸ್ತು, ಅಲ್ಲಿ ಹೋಗಿ ನೀವೇನು ಮಾಡ್ತೀರಾ, ನೀವು ಡಾಕ್ಟ್ರಾ, ಅತ್ತಿಗೆ ಇದ್ದಾರಲ್ಲ ನೋಡ್ಕೋತಾರೆ ಅಂತಾನೆ ಅಂಕಿತ್. ನಾನು ಒಂದ್ಸಲ ಹೋಗ್ತೀನಿ ಅಂತಾಳೆ ಕೀರ್ತಿ. ನೀವು ಹೋದರೆ ನಮ್ಮ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗುತ್ತೆ, ಅಣ್ಣಂಗೆ ನಿಮ್ಮನ್ನು ನೋಡಿದರೆ ಮೊದಲೇ ಆಗಲ್ಲ ಅಂತಾನೆ ಅಂಕಿತ್. ಅದು ಸರಿನೇ ಅಂತಾಳೆ ಕೀರ್ತಿ. ನಾವು ಅವರಿಬ್ಬರನ್ನ ಸೇರಿಸಿ ಆಯ್ತಲ್ಲ, ನಾವಿಲ್ಲಿ ಇದ್ದರೆ ಇನ್ನು ಕೆಲಸ ಕೆಡುತ್ತೆ, ಹೋಗೋಣ ಬನ್ನಿ ಅಂತಾನೆ ಅಂಕಿತ್. ಸ್ವಲ್ಪ ಹೊತ್ತು ಇರೋಣ ಅಂಕಿತ್ ಅಂತಾಳೆ ಕೀರ್ತಿ. ಬೇಡ ಬೇಡ ಬನ್ನಿ ಅಂತಾನೆ ಅಂಕಿತ್. ಇಬ್ಬರು ಹೊರಡ್ತಾರೆ. ಆಗ ಅಂಕಿತ್ಗೆ ಕಾಲ್ ಬರುತ್ತೆ. ನೀವು ಹೋಗಬೇಕು, ನನಗೊಂದು ಕಾಲ್ ಬಂದಿದೆ, ಹೋಗ್ತೀರಾ ತಾನೇ ಅಂತಾನೆ ಅಂಕಿತ್. ಹ್ಞೂ ಅಂತಾಳೆ ಕೀರ್ತಿ. ಅಂಕಿತ್ ಹೋಗ್ತಾನೆ. ಈ ವೈಷ್ಣ ನಂಬೋಕ್ಕಾಗಲ್ಲ, ಸುಮ್ಮ ಸುಮ್ಮನೆ ಲಚ್ಚಿಗೆ ಬೈತಾನೆ, ನಾನು ಇಲ್ಲದೆ ಇದ್ದು ಲಚ್ಚಿಗೆ ಏನೂ ಆಗದೆ ಇರೋ ಥರ ನೋಡ್ಕೋತೀನಿ ಅಂತ ಅಲ್ಲೇ ಅಡ್ಡ ನಿಂತ್ಕೊಂಡು ಅವರಿಬ್ಬರನ್ನ ನೋಡ್ತಿರ್ತಾಳೆ ಕೀರ್ತಿ. ಈಚೆ ಲಕ್ಷ್ಮಿ ಮನಸ್ಸಲ್ಲೇ ಯಾವುದಕ್ಕೂ ಕರಗದೇ ಇರೋ ಮೇಣ ಬಿಸಿಗೆ ಕರಗುತ್ತೆ, ಪ್ರೀತಿನೂ ಹಾಗೆ ಅಲ್ವಾ, ಯಾವುದೂ ಕೋಪನೂ ಕರಗಿಸಿ ಬಿಡುತ್ತೆ ಅಂತ ಯೋಚನೆ ಮಾಡ್ತಾ ವೈಷ್ಣವ್ನ ನೋಡ್ತಾಳೆ. ಈಚೆ ಬಾಲ್ಕನಿನಲ್ಲಿ ಕಾವೇರಿ ನಿಂತ್ಕೊಂಡು ನೋಡುವಾಗ ವೈಷ್ಣವ್ ಲಕ್ಷ್ಮಿ ನೋಡಿ ಶಾಕ್ ಆಗ್ತಾಳೆ. ಅಲ್ಲಿಂದ ಆಚೆ ಹೋಗ್ತಾಳೆ. ಈಚೆ ವೈಷ್ಣವ್ ಮನಸ್ಸಲ್ಲೇ ನೀವು ನನ್ನ ಹತ್ರ ಇದ್ದರೆ ಏನೇ ನೋವಿದ್ರೂ ಅದು ಸೆಕೆಂಡಲ್ಲಿ ಮಾಯ ಆಗುತ್ತೆ ಮಹಾಲಕ್ಷ್ಮಿ, ನಿಮ್ಮ ಲುಕ್ಕಲ್ಲಿ ಟಚ್ಚಲ್ಲಿ ಏನೋ ಮ್ಯಾಜಿಕ್ ಇದೆ ಕಣ್ರಿ, ನಿಮ್ಮ ಮಾತಲ್ಲಿ ಕಪಟ ಕಾಣಲ್ಲ ಅಂದಾಗೆಲ್ಲ ತದ್ವಿರುದ್ಧ ಸನ್ನಿವೇಶಗಳು ಕಣ್ಮುಂದೆ ಇರುತ್ತೆ, ಯಾವ್ದು ಸರಿ ಯಾವ್ದು ತಪ್ಪು, ನನ್ನ ಮನಸ್ಸು ಸರಿನೋ ಹೃದಯದ ಮಾತು ಸರಿನೋ ಒಂದು ಗೊತ್ತಾಗ್ತಿಲ್ಲ ಅಂತ ಯೋಚನೆ ಮಾಡಿ ಸಟ್ಟ ತಿರುಗ್ತಾನೆ. ಏನಾಯಿತು ಅಂತಾಳೆ ಲಕ್ಷ್ಮಿ. ಏನಿಲ್ಲ ಅಂತಾನೆ ವೈಷ್ಣವ್. ಇಷ್ಟೆಲ್ಲ ಅರೇಂಜ್ ಮಾಡಿ ನಾನು ನೋಡದೆ ಮುಖ ತಿರುಗಿಸೋತೀರಾ, ಪರವಾಗಿಲ್ಲ ನಾನೇ ಸೋಲ್ತೀನಿ ಅಂತ ಲಕ್ಷ್ಮಿ ಯೋಚನೆ ಮಾಡ್ತಾ, ವಾತಾವರಣ ತುಂಬ ಚೆನ್ನಾಗಿದೆ ಅಲ್ವಾ, ಜಾಸ್ತಿ ಚಳಿನೂ ಇಲ್ಲ, ಒಂಥರ ಹಾಯಾಗಿದೆ ಅಲ್ವಾ ಅಂತಾಳೆ. ಹಾಂ ಅಂತಾನೆ ವೈಷ್ಣವ್. ಲಕ್ಷ್ಮಿ ಏನೇ ಹೇಳಿದ್ರು ಹಾಂ ಅಂತಾನೆ ವೈಷ್ಣವ್. ಸಾಹೇಬ್ರಿಗೆ ಇನ್ನು ಕೋಪ ಹೋಗಿಲ್ವಾ ಇಲ್ಲಿ ಅಂತ ಯೋಚನೆ ಮಾಡಿ, ಈ ಜಾಕೆಟಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತಾಳೆ ಲಕ್ಷ್ಮಿ. ಹಾಂ thanks ಅಂತಾನೆ ವೈಷ್ಣವ್. ಮಾರ್ಕೆಟ್ನಲ್ಲಿ 100 ರೂಪಾಯಿಗೆ 3 ಕೆಜಿ ಈರುಳ್ಳಿ 2 ಕೆಜಿ ಆಗಿದೆ ಅಂತೆ ಅಂತಾಳೆ ಲಕ್ಷ್ಮಿ. ಹಾಂ 2 ಕೆಜಿ ಅಂತ ವೈಷ್ಣವ್ ಲಕ್ಷ್ಮಿನ ನೋಡಿ ಈರುಳ್ಳಿನ ಅಂತಾನೆ. ಈರುಳ್ಳಿನೇ ಅಂತಾಳೆ ಲಕ್ಷ್ಮಿ. ಅದನ್ನು ತಗೊಂಡು ಏನು ಮಾಡೋದು ಅಂತಾನೆ ವೈಷ್ಣವ್. ಪಕೋಡ ಬೋಂಡ ಸಲಾಡ್ ಮಾಡ್ಬೋದು. ಇರಿಟೇಟ್ ಆಯ್ತಲ್ವಾ, ಇಲ್ಲಿಗೆ ಬಂದು ಮಾತಾಡದೆ ಮುಖ ತಿರ್ಸ್ಕೊಂಡು ನಿಂತ್ಕೊಂಡ್ರೆ ಪಕ್ಕದಲ್ಲಿರೋರಿಗೂ ಹಾಗೆ ಅನಿಸುತ್ತೆ, ಏನೋ ಎಲ್ಲ ಮರೆತು ನನ್ನ ಇಲ್ಲಿ ಕರೆಸಿದ್ದಾರೆ, ಮಾತಾಡೋಕ್ಕೆ ಕಷ್ಟ ಆಗ್ತಿರ್ಬೋದು ಅಂತ ನಾನೇ ಮಾತಾಡಿಸಿದರೆ ಏನೋ ಒತ್ತಾಯಕ್ಕೆ ಬಂದು ನಿಂತ ಹಾಗೆ ಮಾತಾಡ್ತಿದ್ದೀರಲ್ಲ, ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡಿ ಮಾತಾಡದೆ ನಿಂತಿದ್ದೀರಲ್ಲ ಅಂತಾಳೆ ಲಕ್ಷ್ಮಿ. ನಿಮ್ಗೆ ಯಾರು ಹೇಳಿದ್ದು ಇದನ್ನೆಲ್ಲ ನಾನು ಅರೇಂಜ್ ಮಾಡಿದ್ದು ಅಂತ? ನೀವು ಹೇಳಿ ಮೀಟ್ ಮಾಡಬೇಕು ಅಂತ ಲೆಟ್ರ್ ಯಾಕೆ ಕಳಿಸಿದ್ರಿ ಅಂತಾನೆ ವೈಷ್ಣವ್. ನಾನು ಲೆಟ್ರ್ ಕಳಿಸಿದ್ನಾ? ಏನಾಗಿದೆ ನಿಮಗೆ? ನೀವು ತಾನೇ ಮೀಟ್ ಮಾಡಬೇಕು, ಮಿಸ್ ಮಾಡದೆ ಬನ್ನಿ ಮಾತಾಡಬೇಕು ಅಂತ ಲೆಟ್ರ್ ಕಳಿಸಿದ್ದು ಅಂತಾಳೆ ಲಕ್ಷ್ಮಿ. ಈಚೆ ಕಾವೇರಿ ಬಂದು ಕೂತ್ಕೊಂಡು, ನಾನು ಏನು ನೋಡ್ತಿದ್ದೀನಿ, ಇದನ್ನೆಲ್ಲ ನೋಡೋಕೆ ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದು, ನೋ ಇದು ನಡಿಬಾರ್ದು, ಇದೇನಾದರೂ ನಡೆದ್ರೆ ನಾನು ಅಂದ್ಕೊಂಡಿರೋದು ಮಾಡಿರೋ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗುತ್ತೆ ನೋ ಅಂತಾಳೆ. ಆಗ ಕಾವೇರಿ ಅತ್ತೆ ನಿನ್ನ ಕೈನಲ್ಲಿ ಏನೂ ಮಾಡೋಕ್ಕಾಗಲ್ಲ ಕಾವೇರಿ, ಏನೇನು ನಡಿಬೇಕು ನಡೆದೇ ನಡೆಯುತ್ತೆ ಅಂತಾರೆ. ಮಾತಿಗೆ ಮುಂಚೆ ಬಂದು ಬಂದು ಯಾಕೆ ಈ ಥರ ಕಾಡ್ತಿದ್ದೀರಾ, ಇಷ್ಟು ದಿನ ಇರಲಿಲ್ಲ, ಎಲ್ಲೋ ಹಾಳಾಗಿ ಹೋದ್ರಿ ಅಂತ ಸುಮ್ಮನೆ ಇದೆ, ಈಗ ಮತ್ತೆ ಒಕ್ಕರ್ಸ್ಕೊಂಡಿದ್ದೀರಾ ಅಂತಾಳೆ ಕಾವೇರಿ. ಜೈಲಿನಲ್ಲಿದೆಯಲ್ಲ ಕಾವೇರಿ, ನಿನ್ನನ್ನು ನೋಡೋಕ್ಕೆ ಜೈಲಿಗೆ ಬರೋದು ನನಗೆ ಯಾವ ಕರ್ಮ, ನಿನಗೆ ಅಲ್ಲಿ ನರಕ ತೋರಿಸ್ತಿದ್ದಾರಲ್ಲ, ಆಗ ನಾನು ಖುಷಿಯಾಗಿದ್ದೆ ಅಂತ ನಗ್ತಾ, ಆದರೆ ಈಗ ನೀನು ವಾಪಸ್ ಬಂದೆಯಲ್ಲ ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ನಿನ್ನ ಜೊತೆ ಇದ್ದ ಬಂಗಾರದಂಥ ಸೊಸೆನ ಆಚೆ ಕಳಿಸ್ದಿಯಲ್ಲ, ಇದು ನೀನು ಮಾಡಿದ ದೊಡ್ಡ ತಪ್ಪು, ಅವಳನ್ನು ಆಚೆ ಕಳಿಸಿ ನೀನು ಒಂಟಿಯಾಗಿದೆಯಾ ಅಂತಾರೆ. ಅತ್ತೆ ನಿಮಗೆಲ್ಲೋ ಭ್ರಮೆ, ಆತ್ಮಗಳಿಗೂ ಅರಳು ಮರಳು ಇರುತ್ತೇನೋ, ನಾನು ಯಾಕೆ ಒಂಟಿಯಾಗಲಿ, ನನ್ನ ಜೊತೆ ನನ್ನ ಮಗ ಇದ್ದಾನೆ ಅಂತಾಳೆ ಕಾವೇರಿ. ಇದ್ದಾನೆ ಇದ್ದಾನೆ, ಈಗ ಅವನು ಯಾರ ಜೊತೆ ಇದ್ದಾನೆ ಕಾವೇರಿ, ಈಗ ನೀನು ಯಾವ ಪರಿಸ್ಥಿತಿಯಲ್ಲಿ ಇದೆಯಲ್ಲ ಇದೇ ಸತ್ಯ ಅಂತಾರೆ ಅತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.